ನಮಸ್ಕಾರ ಕರ್ನಾಟಕ. ಕರ್ನಾಟಕದಲ್ಲಿ ಎಂಥ ಘನಘೋರ ಕೃತ್ಯ ಆಗಿದೆ ಅಂದರೆ ಅದನ್ನ ಯಾವುದೇ ಚಾನಲ್ ಅವರು ಹೈಲೈಟು ಮಾಡ್ತಾ ಇಲ್ಲ, ತೋರಿಸ್ತಾನೂ ಇಲ್ಲ. ಯಾಕಪ್ಪ ಅಂದರೆ ಅವರು ಬಡವರು, ಯಾವುದೋ ಒಂದು ತಗಡು ಶೀಟಲ್ಲಿದ್ದಾರೆ. ಆದ್ರಿಂದ ಆ ಒಂದು ಇನ್ಸಿಡೆಂಟ್ ಏನಾಗಿದೆ ಅದನ್ನು ತೋರಿಸ್ತಾನೇ ಇಲ್ಲ. ಈ ಯಾವನ ರೇಣುಕಾಸ್ವಾಮಿ ಚಾಟ್ ಮಾಡ್ದ, ಅಲ್ಲಿ ದರ್ಶನ್ ತೋರಿಸಿದ್ರು, ಅದೊಂದು ಮರ್ಡ್ರನ್ನ ಹಿಡ್ಕೊಂಡು 90 ದಿವಸದಿಂದ ಇದೇ ಆಗ್ಬಿಟ್ಟಿದೆ. ಕರ್ನಾಟಕ ರಾಜ್ಯದ ಬೀದರ್ನಲ್ಲಿ ಬಸವ ಕಲ್ಯಾಣ, ಬೀದರ್ನ ಬಸವ ಕಲ್ಯಾಣದಲ್ಲಿ ಒಂದು 18 ವರ್ಷದ ಯುವತಿ, ಒಂದು ಸಣ್ಣ ಕುಟುಂಬ ಗುರು, ಒಂದು ಸಣ್ಣ ಕುಟುಂಬ. ಆ ಒಂದು ಯುವತಿ, ಆ ಕುಟುಂಬ ತುಂಬಾ ಬಡತನದಲ್ಲಿ ಇರುತ್ತಲ್ಲ, ಆ ಒಂದು ಕಾರಣಕ್ಕೆ ಆ ಒಂದು ಹುಡುಗಿ ಏನಿದೆ ಒಂದು ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡ್ತಿರ್ತಾಳೆ. ಕೆಲಸ ಮಾಡ್ತಿದ್ದೆ. ಇದೆಲ್ಲ ನಡೆದಿರೋದು 29ನೇ ತಾರೀಕು. ಇನ್ನೂ ಟಿವಿಲಿ ನ್ಯಾಯವಾಗಿ ಏನು ತೋರಿಸ್ತಾನೂ ಇಲ್ಲ, ಅದ್ರ ಬಗ್ಗೆ ಹೇಳ್ತಾನೂ ಇಲ್ಲ. ಇದು 29ನೇ ತಾರೀಕು ಆ ಹುಡುಗಿ ಕಾಣೆ ಆಗ್ಬಿಡ್ತಾಳೆ. ಈ ಬಡ ಕುಟುಂಬ ಏನ್ ಮಾಡ್ತಾರೆ, ಈಗ ಬರ್ಬೋದು ಆಗ ಬರ್ಬೋದು ಅಂತ ಸುಮ್ಮನೆ ಇದ್ರು. ಆದ್ರೂ ಹೋಗಿ ಒಂದು ಕಂಪ್ಲೇಂಟು ಹಾಕಿದ್ದಾರೆ. ಕಂಪ್ಲೇಂಟ್ ಕೊಡೋಕ್ಕೂ ಭಯ ಅವ್ರಿಗೆ. ಅದಾದ್ಮೇಲೆ ಒಂದು 3-4 ದಿವಸ ಆದ್ಮೇಲೆ ಯಾವುದೋ ಒಂದು ಕಾಂಪೌಂಡಲ್ಲಿ ಆ ಹುಡುಗಿ, ಒಂದು ಯುವತಿಯ ಒಂದು ಶವ ಸಿಗುತ್ತೆ. ಕೊಳೆತ ಸ್ಥಿತಿಲಿ ಗುರು, ತುಂಬಾ ಕೊಳ್ತೋಗ್ಬಿಟ್ಟಿರುತ್ತೆ. ಎಲ್ಲ ಹರಿದು ಮುಕ್ಬಿಟ್ಟಿದ್ದಾರೆ. ಎಷ್ಟು ಜನ ಸೇರ್ಕೊಂಡು ಮಾಡಿದ್ರು ಏನೋ ಗೊತ್ತಿಲ್ಲ. ಆ ಒಂದು ನೀಚ ಕೃತ್ಯ ಮಾಡಿದ್ಮೇಲೆ ಆ ಒಂದು ಮುಖದ ಮೇಲೆ ಕಲ್ಲು ಕೂಡ ಎತ್ತಾಕ್ಬಿಟ್ಟಿದ್ದಾರೆ ಗುರು. ಇಂಥ ಹೀನ ಕೃತ್ಯ ಆಗಿದೆ ಕರ್ನಾಟಕದಲ್ಲಿ. ಇದನ್ನ ತೋರಿಸ್ಬೇಕಲ್ವ ಈ ಚಾನಲ್ ಅವರು? ಅದು ಯಾವ್ದೋ ರೇಣುಕಾಸ್ವಾಮಿ ಕೇಸ್ನ ಎಷ್ಟು ಅಂತ ತೋರಿಸ್ತೀರಾ ಗುರು? ಇದು ಇಂಪಾರ್ಟೆಂಟ್ ಅಲ್ವಾ? ಯಾಕೆ ಅವ್ರು ಬಡವರು ಶೆಡ್ಡಲ್ಲಿದ್ದಾರೆ, ಅವ್ರದ್ದೆಲ್ಲ ತಗೊಂಡ್ರೆ TRP ಬರಲ್ಲ ಅಂತನ? ನಾಚಿಕೆಗೇಡಿನ ಸಂಗತಿ ಗುರು ಇವೆಲ್ಲ. ನಾಚಿಕೆ ಅಂದ್ರೆ ನಾಚಿಕೆ ಆಗ್ಬೇಕು. ಇಂಥ ಕೃತ್ಯ ಆಗಿದೆ. ಮೊನ್ನೆ ಕೋಲ್ಕತ್ತಾದಲ್ಲಾಯ್ತು, ಇವತ್ತು ಕರ್ನಾಟಕ ರಾಜ್ಯದಲ್ಲಾಗಿದೆ. ಇನ್ನೂ ಇದ್ರ ಬಗ್ಗೆ ಎಚ್ಚೆತ್ಕೊಂಡಿಲ್ಲ ಅಂದ್ರೆ ಏನ್ ಮಾಡೋಣ ಗುರು ನಾವು? ಇದ್ರ ಬಗ್ಗೆ ನ್ಯೂಸ್ ಮಾಡ್ಬೇಕಲ್ವಾ? ಒಂದು ಆ ಹುಡುಗಿನ ಆ ಥರ ಮಾಡಿದಾರಲ್ಲ, ಅದಕ್ಕೊಂದು ನ್ಯಾಯ ಸಿಗ್ಬೇಕಲ್ವಾ? ಇದನ್ನು ತೋರಿಸ್ರಿ, ಒಂದು 24 ಗಂಟೆ ಹಾಕೊಂಡು ಚುಚ್ಚ್ರಿ, ಆ ಬಡ ಕುಟುಂಬಕ್ಕೆ ನ್ಯಾಯ ಸಿಗ್ಲಿ. ಇದು ನನ್ನ ವಾದ ಸ್ನೇಹಿತರೆ. ಇದ್ರ ಬಗ್ಗೆ ಸ್ನೇಹಿತರೆ ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಆದಷ್ಟು ಆದಷ್ಟು ಮಾಡಿ ಶೇರ್. ನೀವು ಎಷ್ಟು ಶೇರ್ ಮಾಡ್ತೀರೋ ಅಷ್ಟು ಒಳ್ಳೆಯದು. ಇದು ಚಾನಲ್ವರೆಗೂ ಗೊತ್ತಾಗಬೇಕು, ಈ ಒಂದು ರಾಜ್ಯ ಸರ್ಕಾರಕ್ಕೂ ತಿಳಿಬೇಕು, ಎಲ್ಲ ಮಾಡಬೇಕು ಇವೆಲ್ಲ. ಈ ಒಂದೆರಡು ಮಾತು ಹೇಳ್ತಾ ನಮಸ್ಕಾರ.